ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಬುಧವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ತಿಂಡಿಗೆ ಅಂತೇಳಿ ಪುಳಿಯೋಗರೆನ ಮಾಡ್ಕೋತಾ ಇದ್ದೆ. ಪುಳಿಯೋಗರೆ ಮಾಡಿ ಬಹಳ ದಿನ ಆಗಿತ್ತು, ಆಲ್ಮೋಸ್ಟ್ ಒಂದು ತಿಂಗಳ ಮೇಲಾಗಿತ್ತು. ಇವತ್ತು ಮಾಡ್ಕೊಳ್ಳೋಣ ಅಂತೇಳಿ ಪುಳಿಯೋಗರೆಗೆ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಒಂದು ಕಡೆ ರೈಸ್ಗೂ ಕೂಡ ಇಟ್ಕೊಂಡಿದ್ದೆ. ನಮ್ಮ ಸಚ್ಚು ಇನ್ನೂ ಮಲ್ಕೊಂಡಿದ್ದ. ಇತ್ತೀಚೆಗೆ ಹೇಗೆ ಮಾಡ್ತಾನಂದ್ರೆ ಅವನು ನೈಟ್ ಹೊತ್ತು ನಾನು ಮಲ್ಕೊಳ್ಳೋವರೆಗೂ ಅವನಂತೂ ಮಲ್ಕೊಳ್ಳಲ್ಲ, ನನ್ನ ಜೊತೆನೇ ಎಚ್ಚರಾಗಿರ್ತಾನೆ. ಮತ್ತು ಬೆಳಗ್ಗೆ ಟೈಮ್ ಮಾತ್ರ ಆರಾಮಾಗಿ ಒಂದು 9 ಗಂಟೆವರೆಗೂ ನಾನು ಎಬ್ರಿಸೋವರೆಗೂ ಅವನು ಎದ್ದೇಳಲ್ಲ. ನಾನೆಲ್ಲ ಕೆಲಸ ಮುಗಿಸಿ ಇನ್ನು ಫ್ರೆಶ್ ಅಪ್ ಆಗಿ ಹೋಗೋಣ ಅಂತ ಅಂದಾಗ ಎಬ್ರಿಸ್ದಾಗಷ್ಟೇ ಎದ್ದೇಳ್ತಾನೆ, ಅಲ್ಲಿವರೆಗೂ ಮಲಗಿರ್ತಾನೆ. ಇವತ್ತು ಅದೇ ಥರ ಮಾಡ್ದ. ಅದಾದಮೇಲೆ ಎದ್ದಾದಮೇಲೆ ಸ್ವಲ್ಪ ಪುಳಿಯೋಗರೆ ಪ್ಯಾಕೆಟು ಸಣ್ಣ ಖಾಲಿ ಆಗಿತ್ತು. ಅವನು ಹೇಳ್ಕೊಟ್ಟೆ, ಗೇಟಿಂದ ಆಚೆ ಹೋಗೋಷ್ಟೊತ್ತಿಗಾಗಲೇ ಮರ್ತ್ಕೊತಾ ಇದ್ದೆ. ಅಷ್ಟೊತ್ತಿಗೆ ಚೀಟಿಗೆ ಬರೆದ್ಕೊಟ್ಟೆ, ತೊಗೊಂಡೋಗಪ್ಪ ಇದ್ರ ಅಂಕಲ್ಗೆ ತೊಗೊಂಡೋಗಿ ತೋರಿಸು ಕೊಡ್ತಾರೆ ಅಂತೇಳಿ ತೊಗೊಂಡೋಗ್ಬಿಟ್ಟು ತೋರಿಸ್ಬಿಟ್ಟು ತೊಗೊಬಂದ. ಆಮೇಲೆ ಮತ್ತೋಗಿ ಬಿಸ್ಕೆಟ್ ತರ್ತೀನಿ ಅಂತೇಳಿ ಹೋದ. ನಾನು ಈ ಕಡೆ ಅನ್ನ ಕೊಡೋಕೆ ಹೋಗಿತ್ತು ಪುಳಿಯೋಗರೆಗೆ ಅಂತೇಳಿ. ಅದು ಸಣ್ಣ ಪುಟ್ಟದೆಲ್ಲ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಬಿಡಿಸಿಟ್ಕೊಂಡಿದ್ದೆ. ಬೆಳಿಗ್ಗೆ ಇಡ್ಲಿ ಮಾಡೋಣ ಅಂತೇಳಿ ಇಡ್ಲಿಗೂ ಕೂಡ ನೆನೆಸ್ತಾ ಇದ್ದೆ. ಈ ಕಡೆ ರೆಡಿ ಮಾಡಿ ಇಟ್ಕೊಂಡಿದ್ದಾಗಿತ್ತಲ್ವ ಒಗ್ಗರಣೆಲಿ ಅಂತಂದರೆ ಫಸ್ಟು ಎಣ್ಣೆಯಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜನ ಚೆನ್ನಾಗಿ ಬೇಯಿಸ್ಕೊಂಡು ಅದನ್ನು ಎತ್ತಿಟ್ಕೊಂಡೆ. ಅದಾದ ನಂತರ ಒಗ್ಗರಣೆಗೆ ಜಜ್ಜಿರುವಂಥ ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು, ಜೀರಿಗೆ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಸುಮಾರಾಗಿ ಸ್ವಲ್ಪ ಬ್ರೌನಿಷ್ ಆಗೋ ಥರ ಹುರ್ಕೊಂಡು ಅದಾದ ನಂತರ ಅದೇ ಒಗ್ಗರಣೆಗೆ ಪುಳಿಯೋಗರೆ ಪ್ಯಾಕೆಟ್ನ ಬಳಸ್ಕೊತಾ ಇದ್ದೀನಿ. ನಾನು 10 ರೂಪಾಯಿ ಪ್ಯಾಕೆಟ್ ಬಳಸ್ಕೊತೀನಿ, ಸಾಕು ನಮಗೆ ಒನ್ ಟೈಮಿಗೆ ಅದು ಆಗುತ್ತೆ. ಅದಾದ ನಂತರ ಒಂದು ನಿಂಬೆಹಣ್ಣು, ಸಣ್ಣ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನು ತೊಗೊಂಡು ಅದನ್ನು ನೆನೆಸಿಟ್ಕೊಂಡಿದ್ದೆ, ಚೆನ್ನಾಗಿ ನೆಂದಿತ್ತು. ಅದಾದಮೇಲೆ ಒಂದು ಚೂರು ಚಿಟಿಕೆ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಅಲ್ಲಿಗೆ ಗೊಜ್ಜು ರೆಡಿ ಆಯಿತು. ಅನ್ನ ಕೂಡ ರೆಡಿ ಆಗಿತ್ತು, ಗೊಜ್ಜು ರೆಡಿ ಆಗಿತ್ತು. ಅದನ್ನು ಹಾಗೆ ಇಟ್ಟು ಬಂದು ಈ ಕಡೆ ಮಲಗಿದ್ದಿದ್ದು ಅದೆಲ್ಲ ಸೊಳ್ಳೆ ಪರ್ದೆ ಎಲ್ಲ ನಾನು ಮುಂಚೆ ಎಲ್ಲ ಏನು ಮಾಡ್ತಿದ್ದೆ, ಬೆಡ್ಗೆ ಫಿಕ್ಸ್ ಮಾಡ್ಕೋತಿದ್ದೆ. ಆದರೆ ಇವಾಗ ಫಿಕ್ಸ್ ಮಾಡ್ಕೊಳ್ಳೋಕೆ ಹೋಗಲ್ಲ, ಯಾಕಂದರೆ ಅವಾಗ ಅವಾಗ ಹೋಗಿ ಬಂದಾಗ ಕೂತ್ಕೊಳ್ಳೋಕೆ ಕಂಫರ್ಟಬಲ್ ಇರುತ್ತೆ, ಅದಿದ್ದರೆ ಒಂಥರ ಅನಿಸ್ತಿರುತ್ತೆ. ಸೊ ಅದನ್ನು ಇವಾಗ ತೆಗೆದ್ಬಿಟ್ಟು ಮಾಡ್ಕೋತೀನಿ. ಎಲ್ಲ ನೀಟಾಗೆಲ್ಲ ಒದ್ರುಬಿಟ್ಟು ಅದೆಲ್ಲ ಮಡಚಿಟ್ಬಿಟ್ಟು ಇನ್ನು ಫ್ರೆಶ್ ಅಪ್ ಆಗಿದ್ದಾಯಿತು. ಬಂದಾದ ನಂತರ ಅನ್ನ ಕೂಡ ಆರಿತ್ತು, ಗೊಜ್ಜಿತ್ತಲ್ವ, ಅನ್ನ ಮತ್ತು ಗೊಜ್ಜು ಮಿಕ್ಸ್ ಮಾಡ್ಕೋತಾ ಇದ್ದೆ. ಆವಾಗಲೇ ಕಲಸಿಟ್ಬಿಟ್ಟು ಹೋದರೆ ಅಡುಗೆ ಮಾಡಿದ ತಕ್ಷಣ ಆರೋಗ್ಬಿಡುತ್ತೆ, ಬಿಸಿ ಬಿಸಿಲು ತಿನ್ನೋದ್ರೇ ಚೆನ್ನಾಗಿರುತ್ತೆ, ಹಿಂಗೆ ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಬಂದು ಬಿಸಿ ಒಂಚೂರು ಸ್ಟವ್ನು ಕೂಡ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೆ. ಬಾಕ್ಸ್ಗೂ ಕೂಡ ನಾನು ಇದನ್ನೇ ಕಟ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ, ಚೆನ್ನಾಗಿ ಬಂದಿರುತ್ತೆ ಅನ್ಕೋತೀನಿ.
ಈ ಟೈಮಲ್ಲಿ
ಅಲ್ಲಿ ನಾನು ಆವಾಗಲೇ ಎಣ್ಣೆನಲ್ಲಿ ಬೇಯಿಸ್ಕೊಂಡಿದ್ದೆ ಅಲ್ವಾ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆ ಬೀಜನ. ಇದು ಕಟುಮ್ ಕಟುಮ್ ಅನ್ನತ್ತೆ. ಒಗ್ಗರಣೆ ಟೈಮಲ್ಲೇ ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಅದು ನಾವು ತಿನ್ನಬೇಕಾದ್ರೆ ಮೆತ್ತೆ ಮೆತ್ತೆ ಥರ ಅಷ್ಟು ಚೆನ್ನಾಗಿ ಬರಲ್ಲ ಫ್ಲೇವರು. ಈಗ ರೈಸ್ ಮಿಕ್ಸ್ ಮಾಡ್ಕೊಂಡ್ರೆ ಚಿತ್ರಾನ್ನಕ್ಕಾಗ್ಬೋದು, ಪುಳಿಯೋಗರೆಗಾಗ್ಬೋದು, ರೈಸ್ ಮಿಕ್ಸ್ ಮಾಡ್ಕೊಳ್ಳೋ ಟೈಮಲ್ಲಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನಮ್ಮ ಪುಟ್ಟನ್ಗೆ ಆ ಥರದ್ದು ಇರೋದು ಇಷ್ಟ ಆಗುತ್ತೆ.
ಹೀಗೆ ಮಾತಾಡಿಕೊಂಡು ಅವನಿಗೂ ಕೂಡ ತಿಂಡಿ ಹಾಕೊಟ್ಟು ನಾನು ತಿಂಡಿ ಹಾಕೊಂಡು ತಿಂಡಿ ತಿನ್ನೋಣ ಅಂತ ಕೂತ್ಕೊಂಡ್ವಿ. ಟೇಸ್ಟ್ ಅಂತೂ ಫಸ್ಟ್ ಕ್ಲಾಸಾಗಿ ಬಂದಿತ್ತು ಫ್ರೆಂಡ್ಸ್. ಬಿಸಿ ಬಿಸಿಯಾದ ರುಚಿಕರವಾದ ಪುಳಿಯೋಗರೆ ರೆಡಿ. ಸೊ ತಿಂಡಿ ಮುಗಿಸ್ಕೊಂಡು ನಾನು ಕೂಡ ಹೊರಟೆ, ಪಾಪನು ಅಂಗನವಾಡಿಗೆ ಬಿಟ್ಟು. ನಂತರ ಇದು ಸಂಜೆಗೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಿರುವಂಥದ್ದು. ಸಂಜೆ ಸ್ವಲ್ಪ ಒಂದು 10 ನಿಮಿಷನೋ ಒಂದು ಅರ್ಧ ಗಂಟೆ ಮಳೆ ಬಂತು. ಬಟ್ ಈ ಕಡೆ ಬರಲಿಲ್ಲ, ನಾಗರಬಾವಿಯಿಂದ ಆ ಕಡೆಗೆಲ್ಲ ಮಳೆ ಬಂತು. ನಮ್ಮ ಮನೆ ಕಡೆ, ನಮ್ಮ ಏರಿಯಾ ಕಡೆ ಅಷ್ಟೇನು ಮಳೆ ಏನಿರಲಿಲ್ಲ. ಬಟ್ ಮಳೆ ಬರುವಂತಹ ವಾತಾವರಣ, ಮೋಡ ಕವಿದಿತ್ತು. ಅದಾದ ನಂತರ ಸಂಜೆ ಅಂದರೆ ರಾತ್ರಿ ಊಟಕ್ಕೆ ಅಂತೇಳಿ ಇವತ್ತು ಮೊಳಕೆ ಕಾಳು ಹಾಕಿ ಸಾಂಬಾರು ಮಾಡಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ. ಯಾಕಂದರೆ ಬೆಳಿಗ್ಗೆ ನಾನು ಇಡ್ಲಿಗೆ ನೆನೆಸಿರೋದ್ರಿಂದ ಅದೇ ಸಾಂಬಾರು ಆಗುತ್ತೆ ಅಂತೇಳಿ. ಇವತ್ತು ನಾನು ಮೊಳಕೆ ಕಾಳನ್ನ ನಾವೇನು ಮಟನ್ಗೆ ಮಸಾಲೆ ಹಾಕೋತೀವಲ್ವ, ಚಿಕನ್ ಸಾಂಬಾರು ಮಾಡೋದಕ್ಕೆ ಮಸಾಲೆ, ಅದೇ ಮಸಾಲೆನ ಬಳಸ್ಕೊಂಡು ನಾನು ಮೊಳಕೆ ಕಾಳು ಸಾಂಬಾರು ಮಾಡ್ತಿರುವಂಥದ್ದು. ಮಸಾಲೆಗೆ ಬಂದು 4-5 ಎಸಳು ಬೆಳ್ಳುಳ್ಳಿ, ಪುದೀನ ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಒಂದು ಸ್ಪೂನಷ್ಟು ಸಾಂಬಾರು ಪುಡಿ, ಸ್ವಲ್ಪ ಶುಂಠಿ, ಈರುಳ್ಳಿ ಚೂರು, ಒಂದೆರಡು ಹಸಿರು ಮೆಣಸಿನ್ಕಾಯಿ ಖಾರಕ್ಕಿರಲಿ ಅಂತ ನಾನು ಬಳಸ್ಕೊಂಡಿದ್ದೀನಿ. ಇಷ್ಟನ್ನು ಕೂಡ ಮಸಾಲೆಗೆ ರೆಡಿ ಮಾಡಿಕೊಂಡೆ. ಹಾಗೆ ಒಂದು ದಪ್ಪ ಟೊಮೊಟೊದಲ್ಲಿ ಅರ್ಧ ಟೊಮೊಟೊ ಬಂದು ಒಗ್ಗರಣೆಗೆ, ಅರ್ಧ ಟೊಮೊಟೊ ಬಂದು ಮಸಾಲೆಗೆ ಅಂತ ಅದನ್ನು ರುಬ್ಕೊಳ್ಳೋದಕ್ಕೆ ಸಪ್ರೇಟ್ ನಾನು ರೆಡಿ ಮಾಡಿಟ್ಕೊಂಡೆ ಫ್ರೆಂಡ್. ನಂತರ ನಾವು ಇಲ್ಲಿ ಸಾಂಬಾರ್ಗೆ ಒಗ್ಗರಣೆ ಹಾಕೊಳ್ಳೋಣ ಬನ್ನಿ. ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಜೀರಿಗೆ ಮತ್ತು ಈರುಳ್ಳಿನೂ ಹಾಕೊಂಡು ನಾನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದೇ ಒಗ್ಗರಣೆಗೆ ನಾನು ಏನು ಮೊಳಕೆ ಕಾಳು ಕಟ್ಟಿಟ್ಕೊಂಡಿದ್ನಲ್ವ, ಆ ಕಾಳುಗಳನ್ನ ನಾನು ತೊಳ್ಕೊಂಡು ಸೋರಾಕಿಟ್ಕೊಂಡಿದ್ದೆ. ಅದನ್ನು ಕೂಡ ಒಗ್ಗರಣೆಗೆ ಹಾಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ.
ನೀರು
ಆಲ್ರೆಡಿ ಚೆನ್ನಾಗಿ ಸೋರಿತ್ತು, ಹಾಗಾಗಿ ನಿಮಗೆ ಅಷ್ಟು ಉದ್ದುದ್ರಾಗಿ ಕಾಣ್ತಿರುವಂಥದ್ದು. ಅದನ್ನು ಒಂದು ನಿಮಿಷ ಅಥವಾ ಅರ್ಧ ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ನಾನೇನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೊಟೊ, ಬದನೆಕಾಯಿನೂ ಕೂಡ ಹಾಕೊಂಡು ಚೆನ್ನಾಗಿ ಹುರ್ಕೋಬೇಕು.
ಆಲೂಗೆಡ್ಡೆ,
ನಮ್ಮ ಕಡೆ ಎಲ್ಲ ಮೊಳಕೆ ಕಾಳು ಸಾಂಬಾರಿಗೆ ಈ ಒಂದು ಚಿಕನ್ ಮಸಾಲೆನ ಹಾಕಿ ಅದ್ರ ಜೊತೆಗೆ ಆಲೂಗೆಡ್ಡೆ ಬದನೆಕಾಯಿನೂ ಕೂಡ ಹಾಕೊಂಡು ಮಾಡ್ಕೊಳ್ಳೋ ನಾನು ಕೂಡ ಇವತ್ತು ಅದನ್ನೇ ಫಾಲೋ ಮಾಡ್ತಾ ಇದ್ದೀನಿ.
ನಾನು
ಸೊ ಅದನ್ನು ಕೂಡ ನಾನು ಹಾಕೊಂಡು ಫ್ರೈ ಮಾಡ್ಕೋತೀನಿ.
ಒಂದು 5
5ರಿಂದ 6 ನಿಮಿಷ ಚೆನ್ನಾಗಿ ಒಗ್ಗರಣೆಲೇನೆ ಇದು ಆಲೂಗೆಡ್ಡೆ, ಬದನೆಕಾಯಿ, ಈರುಳ್ಳಿ, ಮೊಳಕೆ ಕಾಳೆಲ್ಲನೂ ಕೂಡ ಚೆನ್ನಾಗಿ ನಾನು ಹುರ್ಕೋತಾ ಇದ್ದೀನಿ ಫ್ರೆಂಡ್. ಕೂಡ ಕೆಲವೊಂದು ಐಟಮ್ಸ್ನ ನಾನು ರೆಡಿ ಮಾಡಿಟ್ಕೊಂಡಿದ್ದೆ ಅಲ್ವಾ, ಸೊ ಮಸಾಲೆ ಕೂಡ ರೆಡಿ ಆಗಿತ್ತು. ಹುರ್ಕೊಂಡಾದ್ಮೇಲೆ ನಾವು ಮಸಾಲೆನ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಅದನ್ನು ಕೂಡ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಕೂಡ ಹುರ್ಕೊಬೇಕು. ನಾವು ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟಕ್ಕೆ ನೀರನ್ನ ಸೇರಿಸ್ಕೋಬೇಕಲ್ವಾ. ಆ ನೀರನ್ನ ನಾವು ಆದಷ್ಟು ಬಿಸಿ ಮಾಡಿಕೊಂಡು ಬಿಸಿನೀರನ್ನ ಸೇರಿಸ್ಕೊಳ್ಳೋದು. ಇಲ್ಲಿ ನಾವು ಬಿಸಿಯಾಗಿ ಹುರ್ಕೋತಿರೋದಕ್ಕೆ ತಣ್ಣೀರು ಹಾಕೊಳ್ಳೋದ್ಕಿಂತ ಕಾಯಿಸಿರೋ ನೀರನ್ನ ಒಂದು ಸ್ವಲ್ಪ ಚೆನ್ನಾಗಿ ಕಾದಿದ್ದೋರಂಥ ನೀರನ್ನ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕೆ ಅಂತಂದರೆ ಈಗ ನಾವು ಇದೊಂದಕ್ಕೆ ಅಲ್ಲ, ಉಪ್ಪಿಟ್ಟಿಗಾಗ್ಬೋದು, ಸಾಂಬಾರುಗಳಿಗಾಗ್ಬೋದು, ಅದರಲ್ಲೂ ಎಸ್ಪೆಷಲಿ ನಾನ್ ವೆಜ್ ಮಾಡುವಂಥ ರೆಸಿಪೀಸ್ಗಂತೂ ಬಿಸಿನೀರನ್ನೇ ಕಂಪಲ್ಸರಿ ಆ್ಯಡ್ ಮಾಡ್ಕೋಬೇಕು. ಇಲ್ಲ ಕೆಲವೊಂದು ಸರಿ ಏನಾಗುತ್ತೆ, ಸ್ವಲ್ಪ ತುಂಬ ಗಟ್ಟಿ ಆಗಿಬಿಟ್ಟಿರುತ್ತೆ, ಅದಕ್ಕೆ ನೀರು ಸೇರಿಸ್ಕೋಬೇಕು. ಅಂಥದ್ದೆಲ್ಲದಕ್ಕೂ ನಾವು ಬಿಸಿ ಬಿಸಿ ಆಗಿರೋದಕ್ಕೆ ಯಾವಾಗಲೂ ತಣ್ಣೀರನ್ನ ಸೇರಿಸೋದಕ್ಕಿಂತ ಬಿಸಿ ಆಗಿರೋದಕ್ಕೆ ಯಾವಾಗಲೂ ಬಿಸಿನೀರನ್ನ ಸೇರಿಸೋದು ಹಾಗೆ ರುಚಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ.
ಕೂಡ ಇದು.
ಈ ನಿಮ್ಮ ಜೊತೆ ಇನ್ನೊಂದು ಖುಷಿ ವಿಚಾರನ ಹಂಚ್ಕೋಬೇಕು ಫ್ರೆಂಡ್ಸ್. ಏನದಂತಂದರೆ ನನ್ನದು 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿದೆ ಯೂಟ್ಯೂಬಲ್ಲಿ. ನಾನಿನ್ನು ಸ್ವಲ್ಪನೇ ದೂರದಲ್ಲಿದ್ದೀನಿ ಯೂಟ್ಯೂಬ್ನ ಪೇಮೆಂಟ್ ತಗೊಳ್ಳೋದಕ್ಕೆ ಅಂತ ಹೇಳ್ಬೋದು.
ಫ್ರೆಂಡ್.
10 ತಿಂಗಳ ಶ್ರಮಕ್ಕೆ ಇನ್ನೇನು ಫಲ ಸಿಗುವಂತಹ ಟೈಮ್ ಬಂದೇ ಬಿಡ್ತು.
ನಾನಂತೂ ಬಹಳ ಕಾತುರದಿಂದ ಕಾಯ್ತಾ ಇದ್ದೀನಿ. ಹಾಗೆ ನೀವು ಕೂಡ ನನ್ನ ವಿಡಿಯೋದಲ್ಲಿ ನನಗೆ ಇಷ್ಟು ಪೇಮೆಂಟ್ ಬಂತು, ಇನ್ಮೇಲೆ ದುಡ್ಡೋ ದುಡ್ಡು, ಹಾಗೆ ಬಂತು ಹೀಗೆ ಬಂತು, ಅದರ ಜೊತೆಗೆ ಒಂದಷ್ಟು ಜನ ಯಾರೆಲ್ಲ ನಾನು ವಿಡಿಯೋಸ್ ಮಾಡ್ತಿರೋದಕ್ಕೆ ಹಾಗೆ ಹೀಗೆ ಅಂತೆಲ್ಲ ಏನೇನೋ ನನಗೆ ಕಾಮೆಂಟ್ಸಲ್ಲಿ ಯಾವುದೋ ಆ ಥರ ನೆಗೆಟಿವ್ ಕಾಮೆಂಟ್ಸ್ ಬಂದಿಲ್ಲ. ಬಟ್ ಹಿಂದೆ ಮುಂದೆ ಮಾತಾಡ್ಕೊಂಡಿರೋದು ಬೇರೆ ಯಾರೂ ಅಲ್ಲ, ನಮ್ಮವರೇ ಮಾತಾಡ್ಕೊಂಡಿರೋದು ಕಿವಿಗೆ ಬಂದಿದೆ. ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಮುಂದೆ ಹೋಗಿದ್ದೀನಿ. ಅದಕ್ಕೆ ನನ್ನ ಪೇಮೆಂಟ್ ಮೂಲಕನೇ ಉತ್ತರ ಕೊಡಬೇಕಲ್ವ, ಆ ಟೈಮ್ ಬಂದೇ ಬರುತ್ತೆ. ಅದಿನ್ನು ಜಾಸ್ತಿ ದೂರ ಇಲ್ಲ, ಇನ್ನು ಸ್ವಲ್ಪನೇ ದೂರದಲ್ಲಿದೆ ಅಂತ ಅನ್ಕೋತೀನಿ. ಆವಾಗ ಉತ್ತರ ಕೊಡೋಣ ಫ್ರೆಂಡ್ಸ್. ಸಾಂಬಾರು ಕೂಡ ರೆಡಿ ಆಗಿತ್ತು. ಹಾಗೆ ಮುದ್ದೆಗೂ ಕೂಡ ಇಟ್ಕೊಂಡ್ಬಿಟ್ಟಿದ್ದೆ. ಬೆಳಗ್ಗೆ ಸ್ವಲ್ಪ ಅನ್ನ ಇತ್ತು ಫ್ರೆಂಡ್ಸ್, ಹಾಗಾಗಿ ಅನ್ನನೂ ಕೂಡ ಮುದ್ದೆಗೆ ಹಾಕೊಂಡಿದ್ದೆ. ಚೆನ್ನಾಗಿ ಬೇಯಿಸ್ಕೊಂಡು ಮುದ್ದೆ ಕೂಡ ಚೆನ್ನಾಗಿ ಒಣಸ್ಕೋತಾ ಇದೆ. ಊಟ ಕೂಡ ರೆಡಿ ಆಯಿತು. ಬಿಸಿ ಬಿಸಿ ಮುದ್ದೆ ಜೊತೆಗೆ ತಂಪಾದ ಆರೋಗ್ಯಕರವಾದ ಮೊಳಕೆ ಕಾಳು ಸಾಂಬಾರ್ ರೆಡಿ ಆಯಿತು.
ದೇಹ.
ಇವತ್ತಿನ ಕತೆ ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅದಕ್ಕೂ ಮುಂಚಿತವಾಗಿ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. Tata, bye, take care.